ಸರಿ, I believe you are a lawyer sir, ಹಾಗಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ. ಈಗ ಅಲ್ಲೇನೋ ಜಮೀನುಗಳನ್ನ ಕಸಿಯಲಾಗಿದೆ ಅಥವಾ ಅತ್ಯಾಚಾರ ಕೊಲೆಗಳಾಗಿದೆ ಅಂತ ಹೇಳಿ ಯಾರಾದ್ರೂ ನಿಮ್ ಹತ್ರ ಬಂದ್ರೆ ನೀವು ಯೂಟ್ಯೂಬರ್ಗಳನ್ನ ಎತ್ ಕಟ್ಟಬೇಕು ಅಥವಾ ಇದನ್ನ ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಅಂತ ಹೇಳಿ ಅವ್ರಿಗೆ ಸಲಹೆ ಕೊಡ್ಬೇಕಾ?
ನೋಡಿ, ಜರ್ನಲಿಸಂ ಅನ್ನೋದು, ತಾವು ಜರ್ನಲಿಸ್ಟು.
ಹ್ಮ್
ಸಿ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, these are all three pillars. Fourth pillar is journalism.
Hmm
YouTuber also journalist ಅಲ್ವಾ? ಇಲ್ಲ ಅಂತೀರಾ?
ಹ್ಮ್ ಮಾನ್ಯತೆ ಎಷ್ಟರ ಮಟ್ಟಕ್ಕೆ ಸಿಕ್ಕಿದೆ ಅವರು ಜರ್ನಲಿಸ್ಟ್ ಅನ್ನೋದಕ್ಕೆ ಬೇರೆ ಪ್ರಶ್ನೆ.
ಅವರು ಜರ್ನಲಿಸ್ಟು. ಅದ್ರ ರೋಲ್ ಕಾಲ್ ಮಾಡ್ಕೊಂಡ್ರೆ ಜರ್ನಲಿಸ್ಟ್ ಅಲ್ಲ.
ಹ್ಮ್ ಬಟ್ ಹೆಂಗಾಗೋಯ್ತು ನೋಡಿ ಸರ್, ಬಾಲನ್ ಸರ್, ನಾನು ನಿಮಗೆ ಪ್ರಶ್ನೆ ಕೇಳುವಾಗ ನೀವು ಫೈಲ್ ಮಾಡಿದ ಪಿಟಿಷನ್ ನ ಅಷ್ಟು ಪುಟಗಳನ್ನ ಓದ್ಕೊಂಬಂದ್ ಪ್ರಶ್ನೆ ಕೇಳಿದೆ. ಬಟ್ ಒಬ್ಬ ಯೂಟ್ಯೂಬರ್ ಒಂದ್ ಐದು ಸೆಕೆಂಡ್ ನ ಡಿಸ್ಕ್ಲೈಮರ್ ಹಾಕ್ಬಿಟ್ಟು ನಾನು ಯಾರನ್ನೂ ಪ್ರಶ್ನೆ ಮಾಡಿಲ್ಲ, ನಾನು ಯಾವುದೇ ಸಾಕ್ಷ್ಯಗಳ ವಿಚಾರಣೆ ಮಾಡಿಲ್ಲ, ನಾನು ಅವರಿಂದ ಇವರಿಂದ ಕೇಳಿದ ಕಥೆಯನ್ನ ನಿಮ್ ಮುಂದೆ ಎ ಐ ವಿಡಿಯೋದಲ್ಲಿ ಹೇಳ್ತಿದ್ದೀನಿ ಅಂದಾಗ do you call him a journalist? Is a story teller.
Yellow is a yellow journalist.
Exactly.
Yellow journa ಅದಕ್ಕೆ ನಾನು, see, journalism is a skill.
Hmm
ನೀವು ನಾನು ಒಂದು ಲಾಯರ್ ನನ್ನನ್ನು ಕೂರ್ಸ್ಕೊಂಡು ಇಷ್ಟೊಂದು ಪ್ರಶ್ನೆ ಮಾಡಿದ್ರೆ ಅಂದ್ರೆ ಇವರ journalistic skill.
I will come back again to my question sir. ನಿಮ್ಮ ಬಳಿಯಲ್ಲಿ ಯಾರೋ ನನ್ನ ಜಮೀನನ್ನ ಕಸ್ಕೊಂಡಿದ್ದಾರೆ, ನಮ್ಮ ಹೆಣ್ಣು ಮಗಳು ಮಿಸ್ ಆಗಿದ್ದಾಳೆ, ನಮ್ಮ ಮನೆಯ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳಿ ನಿಮ್ಮ ಬಳಿ ಬಂದಾಗ ಆಸ್ ಅ ಲಾಯರ್ ನೀವು ಅವ್ರಿಗೆ ಯಾವ ರೀತಿ ಸಲಹೆ ಕೊಡ್ಬೇಕು? ಯೂಟ್ಯೂಬರ್ ಬಳಿ ಹೋಗ್ಬಿಟ್ಟು ಕತೆ ಹೇಳಿಸಿ ಅಂತನಾ, ಅಥವಾ ಕಾನೂನಾತ್ಮಕವಾಗಿ ನೀವು ಕೇಸ್ ರಿಜಿಸ್ಟರ್ ಮಾಡಿ ಫೀಸ್ ಕೊಟ್ರೆ ನಾನು ವಕಾಲತ್ ವಹಿಸ್ತೀನಿ ಅಂತಲಾ?
ಹಂಗೆಲ್ಲ ನಾನು ಯಾಕೆ ಕೊಡ್ತೀನಿ ನೋಡಿ, ನಾವು ಹೇಳ್ತೀವಿ, ನೋ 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 ಫೀಸ್ ಕೊಟ್ರೆ ಅಂದಲ್ಲ. ಸಿ, ಅದು ಅದಕ್ಕೆ ಫೀಸ್ ನಾವು ನಾನ್ ತಗೊಳಲ್ಲ.
ಹ್ಮ್
ಕನ್ಸಲ್ಟೇಷನ್ ಫೀ ನನ್ನ ಆಫೀಸಲ್ಲಿ ಇಲ್ವೇ ಇಲ್ಲ. ಐದು ಗಂಟೆ ಮಾತಾಡಿದ್ರೇನು ಒಂದ್ ರೂಪಾಯಿ ನಾನು ಚಾರ್ಜ್ ಮಾಡಲ್ಲ. ರೀಡಿಂಗ್ ಫೀಸ್ ನಾನು ತಗೊಳಲ್ಲ. ಕೇಸ್ ಆಗುತ್ತೆ ಅಂದ್ ನೋಡಿ, ಆಗುತ್ತೆ ಅಂದ್ರೆ ಮಾತ್ರ ತಗೊಳ್ತೀವಿ.
ಹ್ಮ್
ಬಂದ್ರೆ ನಾವು ಹಿಂಗ್ ಹೋಗಿ ಅಲ್ಲಿ ಹೋಗಿ you go and file a complaint. ಇಲ್ಲಿ ಸಿ ಸಿ ಬಿ ಇದೆ, ಅಲ್ಲಿ ಹೋಗಿ ದುಡ್ಡು ಕೊಡಿ, ಅಲ್ಲಿ ಸ್ಟೇಷನ್ ಇದೆ, ಅವ್ರು ತಕೊಂಡಿಲ್ಲ ಅಂದ್ರೆ ಡಿ ಸಿ ಪಿ ಹತ್ರ ಹೋಗಿ ಈಗ ಪ್ರಿಯಾಂಕಾ ಶ್ರೀವತ್ಸವ ಕೇಸ್ ಹಿಂಗಿದೆ ಅಂತ ಅಡ್ವೈಸ್ ಮಾಡಿ ಕಲ್ತ್ ಕಳಿಸ್ತೀವಿ. ಫೋನ್ ನಲ್ಲಿ ಕೇಳಿದ್ರೇನು ಕಳಿಸ್ತೀವಿ. ಯಾ ಈಗ ವರ್ಕರ್ಗೆ ಕೂಲಿ ಕೊಟ್ಟಿಲ್ಲ ಅಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಹೋಗ್ತೀವಿ.
ಹ್ಮ್
ನಾಲ್ಕು ಗಂಟೆಗೆ ಬೆಂಗಳೂರೆಲ್ಲ ತಿರುಗಿದ್ದೀನಿ. ಸೊ ಇದು ನಮ್ಮ, ಅದರಿಂದ ಎಲ್ಲ ಲಾಯರ್ಗಳು ತಿರುಗಬೇಕಂದಲ್ಲ. This is an interest, that's all. One should be honest to his profession. ದಾರಿ ತಪ್ಸೋದು, ಸುಳ್ಳು ಹೇಳೋದು, ದುಡ್ಡು ಮಾಡೋದು, ಇದು it's not a good life.
ಹ್ಮ್ ಇದ್ರ ಜೊತೆಗೆ ನಿಮ್ಮ ಜೊತೆಯಲ್ಲೇ ಇದ್ದ ಕೆಲವರು ನೇರ ನೇರವಾಗಿ ಹೇಳ್ಬಿಡ್ತಾರೆ, ದೇವಸ್ಥಾನದ ಖಜಾನೆ ಅದ್ರ ಲೆಕ್ಕ, ಅದ್ರ ಜೊತೆಗೆ ಇದು ಮನುವಾದಿಗಳದ್ದು, ಇದೆಲ್ಲ ಹೇಳಿಕೆಗಳು ಬಂದಿದೆ.
Hmm ನೋಡಿ, ಮನುವಾದ, ಬ್ರಾಹ್ಮಣವಾದ, ಹಿಂದೂವಾದ, ಹಿಂದುತ್ವವಾದ, ಕೋಮುವಾದ, that's a separate debate.
Hmm
That's a separate debate. ಇಲ್ಲಿ ಏನಾಗಿ ತಿರುಪತಿ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. We are talking only on Dharmasthala because there were murders, charge sheet ಇದೇ. ರಾಶ್ಮಿ ಆದಮ್ ಅಂತ ಹೇಳಿದ್ರೆ ಅವರೇ ಹೇಳಿದ್ದಾರೆ ರೇಪ್ ಆಗಿದೆ ಎಂದು.
ಹ್ಮ್
ಅದು dharmasthala ದಲ್ಲಿ ಆಗಿದೆ, ಅದನ್ನ ಮಾತಾಡ್ತಾ ಇದ್ವಿ ನಾವು. ಬೇರೆ ಎಲ್ಲ ದೇವಸ್ಥಾನ ಬಗ್ಗೆ ನಾವು ಎಲ್ಲಿ ಮಾತಾಡ್ತಾ ಇದ್ದೀವಿ?
ಹ್ಮ್
ನಾನು ಹೇಳ್ಬೋದು ನಾನು ದೇವ್ರು ನಂಬೋದಿಲ್ಲ ಅಂದು. ತಾವು ದೀಪಾವಳಿ ಆಚರಣೆ ಮಾಡ್ತೀರಾ, ನಾನ್ ಮಾಡಲ್ಲ. ದೀಪಾವಳಿ ಅಂದ್ರೆ ಏನಂದು ನನ್ಗೆ ಗೊತ್ತಿದೆ, ಆ ಸ್ಟೋರಿ ಗೊತ್ತಿದೆ, ಅದನ್ನ ನಾನು ನಂಬೋದಿಲ್ಲ.
ಇದರ ಜೊತೆಗೇನೆ ಬಾಲನ್ ಸರ್, ನೀವು ಇನ್ನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡುವಾಗ ಹೇಳ್ತೀರಿ, ಇಲ್ಲಿ ನ್ಯಾಯಾಧೀಶರಲ್ಲೂ ಕೂಡ ಎರಡು ಕ್ಯಾಟಗರಿ ಆಗ್ಬಿಟ್ಟಿದ್ದಾರೆ, ಕೆಲವರು ಸಂವಿಧಾನವಾದಿಗಳು ಮತ್ತೆ ಕೆಲವರು ಸನಾತನವಾದಿಗಳು ಅಂತ ಹೇಳಿ. ಅಂದ್ರೆ ನ್ಯಾಯಾಧೀಶರ ಬಗ್ಗೆ ಕೂಡ ನಿಮಗೆ ಅಪನಂಬಿಕೆ ಶುರುವಾಗ್ಬಿಟ್ಟಿದ್ಯಾ? ಅಥವಾ ನಾನು ಇನ್ನೊಂದು ರೀತಿಯಲ್ಲೂ ಕೇಳ್ತೀನಿ, ಸನಾತನವಾದಿಗಳಾದ್ರೆ is it offensive?
Oh, good question.
Hmm
ನನಗೆ ಟೈಮ್ ಕೊಡ್ಬೇಕು ನೀವು. ನೋಡಿ, ಸನಾತನವಾದ ನೀವು ಓದಿದ್ರು ಏನೋ ಗೊತ್ತಿಲ್ಲ. ಸನಾತನ ಅನ್ನೋದು ರಾಮಾಯಣ, mahabharata, ಶ್ರುತಿ, ಸ್ಮೃತಿ ಇಲ್ಲಿ ಎಲ್ಲಿ ಇಲ್ಲ. ಸನಾತನ ಅಂದು ಈಗ ಹೇಳ್ತಾ ಇರೋದು ರಾಮಾಯಣದಲ್ಲಿ ಉತ್ತರಾಖಂಡ, ಸಂಬುಗನ್ ತಲೆನೇ ರಾಮ ಕೊಯ್ದ. mahabharata ದಲ್ಲಿ ಏಕಲವ್ಯನ್ ಬೆರಳು ಕತ್ತರಿಸಿದ್ರು. ಮನುಸ್ಮೃತಿನಲ್ಲಿ ಶೂದ್ರರು ಊಟ ಮಾಡಬಾರ್ದು, ಓದಬಾರ್ದು. ಋಗ್ವೇದದಲ್ಲಿ ಶೂದ್ರರು ಕೀಳು ಜಾತಿ, ಮೇಲು ಜಾತಿ, ಅಂದ್ರೆ ಅದು ಎಟರ್ನಲ್ ಅಂತ ಹೇಳ್ತಾರೆ.
hmm
ತಾವು ಒಪ್ತೀರಾ? ಈಗ ಕೇರಿ ಇದೆ, ಕೇರಿನವರು ಊರುವರೆಗೆ ಊರಿಗೆ ಬರಬಾರ್ದಂದಿದೆ. ಅಗ್ರಹಾರದಲ್ಲಿ ಅವರಿಗೆ ಜಮೀನು ಕೊಡಲ್ಲ. ಮನುಷ್ಯರಂದ್ರೆ ಮನುಷ್ಯರು ಸಮಾನತೆ. ಆದ್ರಿಂದ ಈ ಸನಾತನವಾದವನ್ನು ಮನುವಾದ, ಮನುವಾದ ಏನ್ ಹೇಳುತ್ತೆ? ಮನುವಾದ ಅಂದ್ರೆ ಮನುಸ್ಮೃತಿ. ನೀವು ಓದಿದ್ರೆ ಏನೋ ಗೊತ್ತಿಲ್ಲ, ಗೂಗಲ್ ಮಾಡಿ ನೋಡಿ, ಅದ್ರಲ್ಲಿ ಹೇಳಿದೆ ಬ್ರಾಹ್ಮಣರು ಒಂದು ಹುಡುಗಿನ ರೇಪ್ ಮಾಡಿದ್ರೆ ಅವನಿಗೆ
hmm really sorry sir, ನನಗೆ ಗೊತ್ತಿಲ್ಲ ನೀವು ಯಾವ ಮನುಸ್ಮೃತಿ ಓದಿದ್ದೀರಿ ಅಂತ ಹೇಳಿ. ಈಗ ಏನಾಗ್ಬಿಟ್ಟಿದೆ, ಗೂಗಲ್ ಅಲ್ಲಿ ಸಿಗೋದೇನೆ ಮನುಸ್ಮೃತಿ ಅಂತ ಹೇಳ್ತಾರೆ.
ಮನುಸ್ಮೃತಿನೇ ಇಲ್ಲ. ನನ್ನ ಹತ್ರ ಒರಿಜಿನಲ್ ಬುಕ್ ಇದೆ, ನನ್ನ ಹತ್ರ ಒರಿಜಿನಲ್ ಬುಕ್ ಇದೆ.
ನೀವ್ ಹೇಳಿದ್ರಿ ನೀವ್ ಹೇಳಿದ್ರಿ ನನ್ ಕೇಳ್ತಾ ನೀವ್ ಹೇಳಿದ್ರಿ ನಾನ್ ಕೇಳ್ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನನ್ನ ಅಂಡರ್ಸ್ಟ್ಯಾಂಡಿಂಗ್ ಪ್ರಕಾರ ಮತ್ತೆ ಹೇಳ್ತಿದ್ದೀನಿ, ನಾನು ಎಕ್ಸ್ಪರ್ಟ್ ಅಲ್ಲ. ನನ್ನ ಅಂಡರ್ಸ್ಟ್ಯಾಂಡಿಂಗ್ ಪ್ರಕಾರ ಚಾತುರ್ವರ್ಣ ಪದ್ಧತಿ ಅಂತ ಇದ್ದಿದ್ದು ಅವರ ವೃತ್ತಿಯನ್ನ ಆಧರಿಸಿಯೇ ಹೊರತು ಈಗಿರುವ ಜಾತಿ ಪದ್ಧತಿ ಆಗಿರ್ಲಿಲ್ಲ ಸರ್.
ಇಲ್ಲ, ತಾವು ಪೂರ್ತಿ ಓದ್ಬೇಕು ನೋಡಿ ಮೇಡಮ್ ದಲ್ಲಿ.
ಈಗಿರುವ ಜಾತಿ ಪದ್ಧತಿ ಅವಾಗಿರ್ಲಿಲ್ಲ. ಮತ್ತೊಮ್ಮೆ ಅದಕ್ಕೆ ಹೇಳ್ತಾ ಇರೋದು ಸರ್, ನಮ್ಮ ವೇದ ಉಪನಿಷತ್ತುಗಳಲ್ಲಿ ವರ್ಣನೆ ಆಗಿರುವ ಈ ವರ್ಣ ಪದ್ಧತಿ ಏನಿದೆ, ಜಾತಿ ಅಲ್ಲ ಅದು.
ಆ
ವರ್ಣ ಪದ್ಧತಿಗೂ ಜಾತಿ ಪದ್ಧತಿಗೂ ವ್ಯತ್ಯಾಸ ಇದೆ.
ಇಲ್ಲ ಇಲ್ಲ, ನೀವು ಮಿಸ್ಇಂಟರ್ಪ್ರೆಟ್ ನೋಡಿ.
ಮಿಸ್ಇಂಟರ್ಪ್ರಿಟೇಷನ್ ಅಲ್ಲ sir, this is the fact.
No, you read Manusmriti, ಇನ್ನೊಂದ್ಸತಿ ಓದಿ.
I have read ಮನು ಮನುಸ್ಮೃತಿಯನ್ನ. ಈಗ ಯಾರು ಕೂಡ ಸಂವಿಧಾನ ಅಂತ ಟೆಕ್ಸ್ಟ್ ಬುಕ್ ರೆಫರೆನ್ಸ್ ಯಾರು ತಗೊಳ್ತಾ ಇಲ್ಲ.
ಅದನ್ನೇ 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 ನಾನು ಹೇಳಿದ್ದು.
ಸನಾತನ ಧರ್ಮಕ್ಕೆ ಸನಾತನ ಧರ್ಮಕ್ಕೆ Manusmriti is not a constitution. It's not a constitution.
Not only Manusmriti, it is one of the constitution, ನಾ one of the constitution.
It is not sir, it is not, it is not.
ನಾನು ಇನ್ನೊಂದು ಕ್ವಶನ್ ಕೇಳಿದ್ರು, ಇದ್ರ ಮೇಲೇನೆ ಹೋಗ್ತಾ ಇದ್ವಿ ನೋಡಿ. ಈಗ ಸೋರ್ಸ್ ಲಾ ಅಂತ ಇರುತ್ತೆ. ಸೋರ್ಸ್ ಲಾ ಸೋರ್ಸ್ ಲಾ ಸಂವಿಧಾನ, ಸೋರ್ಸ್ ಲಾ ಅದನ್ನ ಸೋರ್ಸ್ ಎಲ್ಲೆಲ್ಲೊಂದು ತೆಗೆದು ಹಾಕ್ತಾರೆ. No source is taken from Manusmriti or Rigveda or Bhagavad Gita, right?
hmm
ಕೆಲವು ನ್ಯಾಯಾಧೀಶರು ಸೋರ್ಸ್ ಲಾ ಕಾನ್ಸ್ಟಿಟ್ಯೂಷನ್ ತೋರಿಸ್ತಾರೆ, ಕೆಲವು ನ್ಯಾಯಾಧೀಶರು ಸೋರ್ಸ್ ಲಾ ಮನುಸ್ಮೃತಿನ ತೋರಿಸ್ತಾರೆ.
ಹ್ಮ್ ಹ್ಮ್
Under Article one forty one Supreme Court, High Court ನ್ಯಾಯಾಧೀಶರು ಅದನ್ನು ಕೋಟ್ ಮಾಡಿದ್ರೆ that become a law without changing the constitution. Constitution ಹಾಗೆ ಇರುತ್ತೆ, equality before law, equal equal protection of law. Article seventeen untouchability in any form is an offence ಅಂತ ಹೇಳುತ್ತೆ ಆರ್ಟಿಕಲ್ ಸೆವೆಂಟೀನ್.
ನಾನು ಅದಕ್ಕೆ ಮತ್ತೆ ಹೇಳ್ತಿದ್ದೀನಿ ಸರ್, ಈ ಅನ್ಟಚಬಿಲಿಟಿ ಅನ್ನೋದನ್ನ ಸನಾತನ ಧರ್ಮವೇ ಅನ್ಟಚಬಿಲಿಟಿ ಅಂತ ಹೇಳ್ತಾರೆ ಅಂದ್ರೆ ಅಂತ ಮೂರ್ಖರು ಇನ್ನೊಬ್ರಿಲ್ಲ ಅಂತ ಹೇಳಿ ಬಹುಶಃ ಸನಾತನ ಧರ್ಮದ ಪದ್ಧತಿಯನ್ನು ಅರ್ಥ ಮಾಡ್ಕೊಂಡವ್ರು ಹೇಳ್ತಾರೇನೋ.
ಇದನ್ನೆಲ್ಲಾನು ಕೆಲವು ನಾನು ಸನಾತನದ
ನೀವು ನೀವು ಸನಾತನ ಅಂದ್ರೆ ನೀವು ಎಪಿಕ್ಸ್ ನ ಕೋರ್ಟ್ಗಳನ್ನ ನ್ಯಾಯಾಧೀಶರು ಬಳಸೋದನ್ನ ಹೇಳ್ತಾ ಇದ್ರಿ. ಈಗ ಅದೇ ವಾದವನ್ನ ನಾನು ಅಂಡರ್ಸ್ಟ್ಯಾಂಡಿಂಗ್ ಕಮ್ಮಿ ಮತ್ತೆ ಅದನ್ನು ಒಪ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಈಗ ನಮ್ಮದೇ ರಾಜ್ಯದಲ್ಲಿ ಈ ಹಿಜಾಬ್ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾಗ ಕೋರ್ಟ್ಗಳು ರೆಫರೆನ್ಸ್ ಆಗಿ ಹದೀಸ್ಗಳನ್ನ ಕುರಾನ್ಗಳನ್ನ ತೆಗೆದುಕೊಳ್ಬಹುದು, ಅದೇ ಕೋರ್ಟ್ನಲ್ಲಿ ರಾಮಾಯಣ mahabharata ವನ್ನ ಉದಾಹರಣೆ ತಗೊಳ್ಬಾರ್ದು ಅಂದ್ರೆ ಯಾವ ಪದ್ಧತಿ ತಗೊಳ್ಬಾರ್ದು?
ಅದನ್ನು ತಗೋಬೇಡ ನೀವು. ಈಗ ಹಿಜಾಬ್ ಅನ್ನೋದು ತಗೋಬಾರ್ದು, ತಗೋಬೇಡ.
ಕರೆಕ್ಟ್, ಹದೀಸ್ಗಳನ್ನ ಕುರಾನನ್ನ ತಗೊಳ್ಬಾರ್ದು.
ನೋಡಿ, ಹಿಜಾಬ್ ಅನ್ನೋದು ನನ್ನ ನಂಬಿಕೆ.
ಎಕ್ಸಾಕ್ಟ್ಲಿ. ಹ್ಮ್
ತಾವು ಸೀರೆ ಉಟ್ಟಿದ್ದೀರಾ, that is your culture ಅಲ್ವಾ?
ಹ್ಮ್
ಈಗ ಬೇನ್ ಏನ್ ಹೇಳೋದು ಇದಕ್ಕೆ, ಬಿಂದಿ, that is your culture.
ಬಿಂದಿ, ಹಣೆಬೊಟ್ಟು.
ಯಾರಾಗ್ಲೂ ನಾಳೆ ಬಿಂದಿ ಇಡಬೇಡ, ನೀವು ಸೀರೆ ಉಟ್ಕೋಬೇಡ ಅಂದ್ರೆ it is offending your fundamental right.
Hmm
ಒಂದು ಹುಡುಗಿ ತಲೆ ಮೇಲೆ ಒಂದು ಬಟ್ಟೆ ಹಾಕೊಳ್ತಾಳೆ, that is their tradition. Why you are opposing?
No, I'm not going to that debate sir. ನಾನು ಹೇಳ್ತಿರೋದು ನೀವೇ ಹೇಳ್ದಾಗೆ ನ್ಯಾಯಾಧೀಶರು ಕೋರ್ಟ್ಗಳನ್ನ
ಅಲ್ಲಿ ಏನ್ ಹೇಳ್ತಾರೆ, ಅಲ್ಲಿ ನ್ಯಾಯಾಧೀಶರು ಏನ್ ಹೇಳಿದ್ದಾರೆ, ಅಲ್ಲಿ ಏನ್ ಹೇಳಿದ್ದಾರೆ ನ್ಯಾಯಾಧೀಶರು? ನೋಡಿ, ಅದು ಧರ್ಮ ಅಲ್ಲ, ಸನಾತನ ಧರ್ಮ ಧರ್ಮ, ಅವ್ರ ಧರ್ಮ ಧರ್ಮ ಇಲ್ಲ ಅಂತ ಹೇಳ್ತಾರೆ. ನೋಡಿ, ಧರ್ಮ ಅನ್ನೋದು ರಿಲಿಜಿಯನ್. ನನ್ನ ಪ್ರಕಾರ every religion is their own faith, you don't differentiate.
hmm
ಅದು ಅವ್ರ ಫೇತು, ಇದು your faith. That is is personal, this is also personal, this is not legal.
we are coming back to the question sir. ನಾವು ಇಲ್ಲಿ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳ್ತಿಲ್ಲ. ನೀವ್ ಹೇಳಿದ್ದೇನು, ಕೆಲ ನ್ಯಾಯಾಧೀಶರು ಆ ಸನಾತನ ಧರ್ಮದ ಕೆಲ ಪುಸ್ತಕಗಳಿಂದ ಅಥವಾ ರೆಫರೆನ್ಸ್ ತಗೊಂಡ್ಬಿಟ್ಟು ಕೋರ್ಟ್ ಮಾಡ್ತಾರೆ.
ಹೌದು ಹೌದು, ಜಿ ಆರ್ ಸ್ವಾಮಿನಾಥನ್.
ಸೊ ಆ ಆ ಅರ್ಥದಲ್ಲೇ ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಸೊ ಹದೀಸನ್ನು ಅಥವಾ ಕುರಾನನ್ನು ಕೋರ್ಟ್ ತಗೊಂಡು ಕೂಡ ತೀರ್ಪು ಕೊಡಬಾರ್ದು, it will become a law that.
ಹೌದು, ನೀವು ಯಾಕೆ ಅದನ್ನ ತಗೊಳ್ತೀರಾ? ಸೋರ್ಸ್ ಲಾ, ಫಂಡಮೆಂಟಲ್ ರೈಟ್ಸ್ ಕಾನೂನು ಪ್ರಕಾರ ಹೇಳಿ.
Hmm
ಈಗ ಈಗ ಕರ್ನಾಟಕದಲ್ಲಿ ಮೂವತ್ತಾರು ಸಾವಿರ ಮುಜರಾಯಿ ಇಲಾಖೆ ಟೆಂಪಲ್ಸ್ ಇದೆ. ಒಂದು ಟೆಂಪಲ್ ಅಲ್ಲಿ ಕೂಡ ಒಂದು ಶೂದ್ರ, ದಲಿತು, ಪೂಜಾರಿ ಆಗಿಲ್ಲ. ತಮಿಳುನಾಡಲ್ಲಿ ಇನ್ನೂರ ನಲವತ್ತು ಜನ ಶೂದ್ರರಿಗೆ ಕೆಲಸ ಕೊಟ್ರು, ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ಸ್ಟೇ ತಕೊಂಡ್ರು. ಯಾಕೆಂದ್ರೆ ಶೂದ್ರರು ಪೂಜಾರಿಗಳಾಗಿ ಆಗ್ಬಾರ್ದಂದು. ಅರೆ, ನನ್ನ ದೇವರು ನನ್ನ ನಂಬಿಕೆ, ನಾನ್ ನಂಬ್ತೀನಿ, ಪೂಜೆ ಮಾಡ್ತೀನಿ, ನಾನು ಫುಲ್ ಟೈಮ್ ಪೂಜಾರಿ ಆಗ್ತೀನಿ, ನಿಮ್ಗೇನ್ ತೊಂದ್ರೆ?
ನಿಮ್ಗೆ ಅದ ನನ್ಗೆ ಗೊತ್ತಿಲ್ಲ, this may be out of box, but still ಒಂದು ಉದಾಹರಣೆ ಕೊಡ್ತೀನಿ ಸರ್. ಅಯೋಧ್ಯೆಯಲ್ಲಿ ನಿರ್ಮಾಣವಾದ ರಾಮ ಮಂದಿರ, ಅದರಲ್ಲಿ ಪೂಜೆ ಮಾಡ್ಲಿಕ್ಕೆ ಸ್ಪೆಷಲ್ ತರಬೇತಿಯನ್ನ ಕೊಟ್ಟು ಎಲ್ಲಾ ಸಮುದಾಯದವರಿಗೂ ಪ್ರಾತಿನಿಧ್ಯ ಕೊಟ್ಟು, ಯಾರು ಆ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ್ರು ಜಾತ್ಯತೀತವಾಗಿ ಅವರಿಗೆ on the basis of the merit ಪೂಜೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದೆ. ಇದು ನಮ್ಮ ಸನಾತನ ಧರ್ಮ.